Morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ಒಂಬತ್ತು ಕಾಲೇನೋ ಆಗಿದೆ, ಒಂಬತ್ತು ಇಪ್ಪತ್ತೊಂದು ಆಗಿದೆ. ಇವಾಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ನನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸೊ ಹೋಗ್ತಾ ಹೋಗ್ತಾ ಹೇಳ್ತೀನಿ, ಇವಾಗ ಟೈಮ್ ಇಲ್ಲ, ಆಲ್ರೆಡಿ ಟೈಮ್ ಆಗಿದೆ. ಸೊ ಅವಳಿರೋದು ದೂರ ಆಗಿರೋದ್ರಿಂದ ಸೊ ಹೋಗೋಣ ಬನ್ನಿ. ಆ್ಯಂಡ್ ನಾನು ಇವತ್ತು ಈ ಥರ ರೆಡಿ ಆಗಿದ್ದೀನಿ. ನನ್ನ ತಂಗಿ ಡ್ರೆಸ್ಸು ಎಲ್ಲ ದೊಡ್ಡ ದೊಡ್ಡವು. ಸೊ ದಯವಿಟ್ಟು ಬಟ್ಟೆ ಬಗ್ಗೆ ಯಾರು ಬ್ಯಾಡ್ ಕಮೆಂಟ್ ಮಾಡಬೇಡಿ, ನಮಗೂ ಗೊತ್ತು ಯಾವ್ಯಾವ ರೀತಿ ಹಾಕೋಬೇಕು ಅಂತ ಹೇಳಿ. ಸೊ ಇವಾಗ ಬನ್ನಿ ಹೋಗೋಣ. ಬರ್ತೀನಿ ಫ್ರೆಂಡ್ಸ್, ಹೊರಟೆ ಇವಾಗ. ಅಣ್ಣ ಒಬ್ಬರು ಸ್ನಾನಕ್ಕೆ ಹೋಗಿದ್ದಾರೆ, ಸೊ ಅವರು ಬರೋ ತನಕ ವೆಯ್ಟ್ ಮಾಡೋಕ್ಕಾಗಲ್ಲ. ಇನ್ನೊಬ್ಬರು ಜಿಮ್ಗೆ ಹೋಗಿ ಬಂದಿಲ್ಲ, ಅದಕ್ಕೋಸ್ಕರ ಆಟೋ ಬುಕ್ ಮಾಡೋದು ಬೇಡ, ಶಾರ್ಟ್ ಕಟ್ ಹೇಳ್ಕೊಟ್ಟೈತೆ ನಮ್ಮ ದೊಡ್ಡಮ್ಮ. ಸೊ ಅಪಾರ್ಟ್ಮೆಂಟ್ ಹಿಂದೆ ರೋಡ್, ಅಲ್ಲಿಂದ ನಡ್ಕೊಂಡೋಗಿ ಅಲ್ಲಿಂದ ಬಸ್ಗೆ ಹೋಗ್ತೀನಿ. ಆ್ಯಂಡ್ ಚಂದನ ಕಾಲ್ ಮಾಡಬೇಕು, ರೂಟ್ ಹೇಳ್ತೀನಿ ಅಂತ ಹೇಳಿದ್ದಾಳೆ. ಸೊ ಆಟೋ ಇಲ್ಲಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ ತೋರಿಸ್ತಾ ಇದೆ ರ್ಯಾಪಿಡೋಗೆ. ಅಷ್ಟೊಂದೆಲ್ಲ ಕೊಟ್ಟು ಹೋಗೋಷ್ಟು ಸೀನೇ ಇಲ್ಲ. ಅದಕ್ಕೆ ಬಡವರ ಬಂದು K S R T C ಅಲ್ಲ, ಸಾರಿ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗೋಣ ಬನ್ನಿ ಇವಾಗ. ಸೊ ಶೂಸ್ ಹಾಕೋಬೇಕು ಇವಾಗ. ನನಗೆ ಮೂರು ಆಪ್ಷನ್ ಇದೆ. ಮೆಟ್ರೋಗೆ ಮೆಜೆಸ್ಟಿಕಲ್ಲಿ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಿಂದ ಬಸ್ಗೆ ಹೋಗಬೇಕು, ಇಲ್ಲ ಇಲ್ಲಿಂದಾನೇ ಮೆಜೆಸ್ಟಿಕ್ಕಿಗೆ ಬಸ್ಗೆ ಹೋಗಿ ಬಸ್ <laughs> ಮೆಜೆಸ್ಟಿಕ್ಕಿಂದ ಹೋಗಬೇಕು, ಅಥವಾ ಇಲ್ಲ ಅಂದರೆ ಇಲ್ಲಿ ಮಾದಾವರ ಇದೆಯಲ್ಲ ನೆಲಮಂಗ್ಲ ಸೈಡು, ಅಲ್ಲಿ ಮಾದಾವರ ಹೋಗಿ ಅಲ್ಲಿಂದ ಡೈರೆಕ್ಟ್ ಸಿಗುತ್ತಂತೆ, ಬಟ್ ಕಡಿಮೆ ಬಸ್ಸಸ್ ಅಂತ ಇರೋದು. ಅದಕ್ಕೆ ಇವಾಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ನಿ. ಬೆಸ್ಟ್ ಮೆಟ್ರೋ ಹೋಗೋಣ ಅಂತ, because ನಾನು ಬೆಂಗಳೂರಲ್ಲಿ ಇದ್ದಾಗ ಮೆಟ್ರೋದಲ್ಲಿ ಓಡಾಡಿರೋದು, ತುಂಬ ದಿನ ಆಯಿತು ಮೆಟ್ರೋದಲ್ಲಿ ಓಡಾಡಿಲ್ಲ. ಅದಕ್ಕೋಸ್ಕರ ಇವಾಗ ನಾನು ಅನ್ಕೋತಾ ಇರೋದು ಬಸ್ಸಲ್ಲಿ ಯಾವಾಗಲೂ ಓಡಾಡ್ತಾನೆ ಇರ್ತೀನಲ್ವ, ಹಾಗಾಗಿ ಮೆಟ್ರೋದಲ್ಲಿ ಮೆಜೆಸ್ಟಿಕ್ಕಿಗೆ ಹೋಗಿ ಸೊ ಅಲ್ಲಿಂದ ಬಸ್ಗೆ ಹೋಗೋಣ ಅಂತ. Because ಅವ್ರ ಮನೆಯಾಗೆ ಡೈರೆಕ್ಟ್ ಇಲ್ಲ, ಅಲ್ಲಿಂದನೂ ಸ್ವಲ್ಪ ಕಿಲೋಮೀಟರು ಆಟೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಇವಾಗ ಇಷ್ಟೊತ್ತು ತನಕ ನಾನು ಅಲ್ಲಿ ರೋಡಲ್ಲಿ ಮಾತಾಡ್ಕೊಂಡು ಬರೋ ತನಕ ನನ್ನ ಫ್ರೆಂಡ್ ಆ್ಯಂಡ್ ನನ್ನ ತಂಗಿ ಹತ್ರ ರೂಟ್ಸ್ ಎಲ್ಲ ಕೇಳ್ಕೊತಾ ಇದ್ದೆ ಹೇಗೆ ಅಂತ. Because ನಾವಿರೋದು ಉತ್ತರ ಆದರೆ ಅವರು ದಕ್ಷಿಣ, ಸೊ ಅಷ್ಟು ದೂರ. ಇಲ್ಲಿ ಅಕ್ಕಪಕ್ಕ ಏರಿಯಾ ಆಗಿದ್ರೆ ನಾನೇ ಹೋಗಿರಿವೆ. ಸೊ ರೂಟ್ ಗೊತ್ತಿಲ್ಲದೆ ಇರೋ ಕಾರಣ ಇಷ್ಟೊತ್ತು ತನಕ ಮೆಟ್ರೋ ಸ್ಟೇಷನ್ ಬರೋ ತನಕನೂ ಮೊಬೈಲಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ. ಮೆಟ್ರೋಗೆ ಎಷ್ಟು ತಗೋತಾರೋ ಮೆಜೆಸ್ಟಿಕ್ ಗೊತ್ತಿಲ್ಲ, ಐವತ್ತು ಅರವತ್ತು ರೂಪಾಯಿ ತಗೋಬೋದೇನೋ. ಮುಂಚೆ ಎಲ್ಲ ಕಡಿಮೆ ಇತ್ತು, ಇವಾಗೆಲ್ಲ ಜಾಸ್ತಿ ಮಾಡಿದ್ದಾರೆ. ಫ್ರೆಂಡ್ಸ್, ಇಷ್ಟು ಏಜ್ ಆದರೂ ಇದ್ರಲ್ಲಿ ಹೋಗೋಕೆ ಸ್ವಲ್ಪ ಭಯ ಆಗುತ್ತೆ. ಸ್ಟಾರ್ಟಿಂಗ್ ಕಾಲು ಇಡ್ಬೇಕಾದ್ರೆ ಕಾಲು ಇಡ್ಬೇಕಾದ್ರೆ ಭಯ ಆಗುತ್ತೆ ನಂಗೆ. ಸ್ಟಾರ್ಟಿಂಗ್ ನನಗೆ ಬೆಂಗಳೂರು ಬಂದಾಗ ನನಗೆ ಇನ್ನೂ ನೆನಪಿದೆ, ಎಸ್ ಎಲ್ ಸಿ ಟೈಮಲ್ಲಿ ರಜೆ ಟೈಮಲ್ಲಿ ಬಂದಿದ್ದೆ. ನಮ್ಮ ಅಣ್ಣ ನಮ್ಮನ್ನ ಎಲ್ಲೋ ಕರ್ಕೊಂಡು ಹೋಗಿದ್ರು. ಮೆಟ್ರೋ ಇರಲಿಲ್ಲ ಇನ್ನ, ಅಂದರೆ ಮಾಲಲ್ಲಿ ಮಾಲಲ್ಲಿ ಈ ಥರ ಇತ್ತು. ನನಗೆ ಹತ್ತಕ್ಕೆ ಬರ್ತಾಯಿಲ್ಲ, ಇಳಿಯೋಕ್ಕೆ ಬರ್ತಾಯಿಲ್ಲ, ಒಂಥರ ತಲೆ ಎಲ್ಲ ಸುತ್ತೈತೆ. ಆಗ ಇನ್ನೂ ಚಿಕ್ಕೋರು ಬೇರೆ ನಾವು. ಆವಾಗ ಕೈ ಹಿಡ್ಕೊಂಡು ಹಿಂಗೆ ದಾಟ್ಸೋದು, ಒಂಥರ ಏನು ಏನು ಹೇಳ್ತಾರೆ, ಆ ಕಡೆಗೆ ಈ ಕಡೆಗೆ ದಾಟಿಸ್ತಾರಲ್ಲ ಆ ಥರ ಹಿಂಗೆ ಕೈ ಹಿಡ್ಕೊಂಡು ದಾಟ್ಸೋದು, ಕೈ ಹಿಡ್ಕೊಂಡು ಇದು ಮಾಡೋದು, ಆ ಥರ ಎಲ್ಲ ಮಾಡಿದ್ರು ನಮ್ಮ ಅಣ್ಣ ಅವರು. ಸೊ ಅದೆಲ್ಲ ನೆನಪಾಗುತ್ತೆ ಇವಾಗ ನೋಡಿದ್ರೆ. ಸೊ ಇವಾಗ ಪ್ಲಾಟ್ಫಾರ್ಮ್ ಯಾವುದು ಅಂತ ಗೊತ್ತಿಲ್ಲ, ತೆಗಿರಿ ಇವಾಗ ಕೇಳ್ಕೊಂಡು ಹೋಗೋಣ ಫ್ರೆಂಡ್ಸ್.
ಫೈನಲಿ ವೆಯ್ಟಿಂಗ್. ನಂಗೆ ಹೆಂಗೆ ಗೊತ್ತಾ, ಕಾಲ್ ಬಂದರೆ ನಾನು ನಾನು ಏನು ಇರ್ತೀನಿ ಕೆಲಸ ಮರ್ತ್ಕೊಬಿಡ್ತೀನಿ. ಬ್ಯಾಗ್ ಚೆಕ್ಕಿಂಗ್ ಹಾಕ್ದೆ, ಸೊ ಬ್ಯಾಗ್ ಬಂತು, ನಂಗೆ ಕಾಲ್ ಬಂತು ಅಂತೇಳಿ ಕಾಲಲ್ಲಿ ಮಾತಾಡಿಕೊಂಡು ಸೊ ಗೇಟ್ ಇರುತ್ತಲ್ಲ ಅಲ್ಲಿ ಬರ್ತಾ ಇದ್ದೀನಿ. ಯಾರೋ ಒಬ್ರು ಅಂದರೆ ಚೆಕ್ಕಿಂಗ್ ಆಗಿಲ್ಲ ಅಂತ. ಚೆಕ್ಕಿಂಗ್ ಏನು ಚೆಕ್ಕಿಂಗ್ ಅಂತ ನೋಡ್ತೀನಿ, ಆಮೇಲಿಂದ ಗೊತ್ತಾಯ್ತು. ಸೊ ಏನೋ ಹಿಂಗೆ ಇಟ್ಕೊಂಡು ಚೆಕ್ ಮಾಡ್ತಾರಲ್ವಾ, ಅದು ಚೆಕ್ಕಿಂಗ್ ಆಗಿಲ್ಲ ಅಂತೇಳಿ. ಅದೊಂದು ರೂಮ್ ಇತ್ತಲ್ಲ, ಮತ್ತೆ ಒಳಗೆ ಹೋದೆ, ಮತ್ತೆ ಒಳಗೆ ಹೋಗಿ ಚೆಕ್ ಮಾಡಿಸ್ಕೊಂಡ್ ಬಂದೆ. ಹಾಗೆ ಕಾಲ್ ಬಂದರೆ ನಾನು ಮರ್ತ್ಕೊಬಿಡ್ತೀನಿ. ಯಾಕೆ ಬರ್ಬೋದಿತ್ತು, ಅವ್ರೇನು ನೋಡಿರಲಿಲ್ಲ ನನ್ನ, ಬಟ್ ಏನಕ್ಕೆ ರೂಲ್ಸ್ ಇದು ಮಾಡೋದು, <laughs> ಚೆಕ್ ಮಾಡ್ಕೊಳ್ಳಿ ಅಂತ ಏನು ಹಿಂಗೆ ಹಿಡ್ಕೊಂಡು ಸುಮ್ಮನೆ ಹಿಂಗೆ ಅಂತಾರೆ. ಸೊ ಏನಾದರೂ ಒಂದೊಂದು ಮಾಡ್ಕೋತಿರ್ತೀನಿ ಫ್ರೆಂಡ್ಸ್. ನನ್ಗೆ ಅದು ಏನು ಏನಾಗ್ಬಿಟ್ಟೈತೋ ಏನೋ, ಸದ್ಯಕ್ಕೆ ಏನು ಬೈಸ್ಕೊಳ್ಳಿಲ್ಲ. ಆಮೇಲಿಂದ ಬೈದ್ ಗೀದ್ಬಿಟ್ಟಿದ್ದಿದ್ರೆ ಕಷ್ಟ ಆಗಿರೋದು. ಸೊ ಇವಾಗ ಹೋಗೋಣ.
Please stand away from the door.
First time ನಾನು ಮೆಟ್ರೋದಲ್ಲಿ ಹೋಗಿದ್ದು. ನಾನು ಒಂದು ಹೋಟ್ಲಲ್ಲಿ ವರ್ಕ್ ಮಾಡ್ತಾ ಇದ್ದೆ ಟು ತೌಸಂಡ್ ನೈನ್ಟೀನ್ ಆರ್ ಏಯ್ಟೀನಲ್ಲೋ ನೆನಪಿಲ್ವಲ್ಲ, ಟು ತೌಸಂಡ್ ನೈನ್ಟೀನ್ ಇರಬೇಕು. ಆವಾಗ ಎಲ್ಲಿ ಹೋಗ್ತೀನಿ ಅಂತ ಗೊತ್ತಿಲ್ಲ. ಇಲ್ಲಿ ಹೇಳುತ್ತಲ್ವ ಮೆಟ್ರೋದಲ್ಲಿ ಯಾವ್ಯಾವ ಸ್ಟಾಪ್ ಅಂತ, ಅದನ್ನ ಕೇಳಿಸ್ಕೊಂಡು ಕಡೆಗೂ ಕಾನ್ಸಂಟ್ರೇಷನ್ ಇಲ್ಲ. ನಾನು ಹೆದ್ಕೊಟ್ಟಿದ್ದೀನಿ ಎಲ್ಲಿ ಇಳಿಬೇಕು ಅಥವಾ ಯಾವ ಪ್ಲಾಟ್ಫಾರ್ಮಲ್ಲಿ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು ಏನೂ ಗೊತ್ತಿಲ್ಲ.
ಮುಂದಿನ ನಿಲ್ದಾಣ ಮಂಜುನಾಥನಗರ.
ಅಂದರೆ ನಮ್ಮ ಅಣ್ಣನ ಜೊತೆ ಹೋಗಿದ್ದು, ನಾವು ಎಸ್ ಎಲ್ ಸಿಲಿ ಇದ್ದಾಗ ಮಾಲಲ್ಲಿ ಹೋಗಿದ್ದು.
Next station is Manjunatha Nagar.
ಕರೆಕ್ಟ್ ಮಾಲಲ್ಲಿ ಅದೇ ಮೇಲ್ಗಡೆ ಕೆಳಗಡೆ ಹೋಗುತ್ತಲ್ಲ ಅದರಲ್ಲಿ ಹೋಗಿದ್ದು. ಸೊ ಮೆಟ್ರೋದಲ್ಲಿ ನಾವು ಫಸ್ಟ್ ಟೈಮ್ ಓಡಾಡಿದಾಗ ನಂಗೆ ಒಂಥರ ಭಯ, ಎಲ್ಲರೂ ಇಳಿದ್ಬಿಟ್ರೆ ಎಲ್ಲರೂ ಇಳಿದ್ಬಿಟ್ರೆ ಅಂತ. ಸೊ ಫಸ್ಟ್ ಟೈಮ್ ಓದೋದಂಗೆ ಆಗುತ್ತೆ. ಸಿಟಿಲೇ ಹುಟ್ಟಿ ಬೆಳೆದವ್ರಿಗೆ ಏನೂ ಅಷ್ಟು ಗೊತ್ತಾಗಲ್ಲ. ಬಟ್ ನಾವು ಹಳ್ಳೀಲಿರೋರು ಸಿಟಿಗೆ ಬಂದು ಹಿಂಗೆಲ್ಲ ಓಡಾಡಿದಾಗ ಫಸ್ಟ್ ಟೈಮ್ ಅಂದಾಗ ನಿಜವಾಗ್ಲೂ ಭಯ ಆಗೇ ಆಗುತ್ತೆ ಅಲ್ವಾ. ಸೊ ಇವಾಗ ಹೋಗೋಣ ಬನ್ನಿ. ಆಫೀಸ್ಗೆ ಹಾಕೊಂಡು ಹೋಗಿರ್ಲಿಲ್ಲ, ಸೊ ಬಿಟ್ಬಿಟ್ಟು ಹೋಗಿದ್ಲು. ಒಂಥರ ಸ್ಮಾರ್ಟ್ ವಾಚು ಚೆನ್ನಾಗಿದೆ, ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಹಾಕೊಂಡು. ಫ್ರೆಂಡ್ಸ್ ಏನು ಗೊತ್ತಾ, ತಿಂಡಿ ತಿಂದೆ ಅರ್ಜೆಂಟಲ್ಲಿ ಬೇಗ ಬೇಗ ಹೊರಡಬೇಕು ಅಂತ ಹೇಳಿ ಟ್ಯಾಬ್ಲೆಟೇ ತೊಗೊಂಡಿಲ್ಲ. ನೀರು ತರೋದು ಮರ್ತ್ಕೊಬಿಟ್ಟೆ, ನೀರು ತಗೊಂಡೆ. ಬಟ್ ಟ್ಯಾಬ್ಲೆಟ್ ಕುಡಿಬೇಕು. ಫಸ್ಟು ಬಸ್ ಪ್ಲಾಟ್ಫಾರ್ಮ್ಗೆ ಹೋಗ್ಬಿಟ್ಟು ಬಸ್ ಹತ್ಬಿಟ್ಟು ಅಲ್ಲೇ ಮಾತ್ರೆ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಮತ್ತೆ ಬ್ಯಾಗೆಲ್ಲ ಕಿತ್ತು ಅದ್ರಬೇಕು, ಎಲ್ಲ ಕೆಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ. ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೀನಿ, ಅದರಲ್ಲೆಲ್ಲ ಹುಷಾರು ನಾನು. ಟ್ಯಾಬ್ಲೆಟ್ ಒಂಥರ ನನಗೆ ಬೆಸ್ಟ್ ಫ್ರೆಂಡ್ ಇದ್ದಂಗೆ, ಟ್ಯಾಬ್ಲೆಟ್ಸ್ ಇರಲೇಬೇಕು ನನಗೆ. ಸೊ ಸ್ಕಿನ್ದು ಬೇರೆ ಏನಲ್ಲ, ಸ್ಕಿನ್ದು ಟ್ಯಾಬ್ಲೆಟ್ಸ್ ತೊಗೋತಾ ಇದ್ದೀನಿ. ಸೊ ಲಾಸ್ಟು ಟ್ರೀಟ್ಮೆಂಟ್ ಹಂತದಲ್ಲಿದೆ. ಸೊ ಇಲ್ಲಿ ಕೊನೆಯಲ್ಲಿ ಅಂತ ಹೇಳಿದ್ರು. ಓಕೆ, ಕೇಳೋಣ ಇನ್ನೊಂದ್ಸಲ. ಎರಡು ಸಲ ಕೇಳಿದೆ ಆಲ್ರೆಡಿ. ಇಲ್ಲಿ ಕೊನೆ ಪ್ಲಾಟ್ಫಾರ್ಮ್ ಅಂತ ಹೇಳಿದ್ರು. ಇಲ್ಲಿ ಎಲ್ಲಿ ಅಂತ ಗೊತ್ತಿಲ್ವಲ್ಲ, ಯಾರನ್ನ ಕೇಳೋದು? ಕರೆಕ್ಟಾಗಿ ಕೂತಿದ್ದೀನಿ ಇವಾಗ. ಹ್ಮ್ ಮಾತ್ರೆ ಕುಡ್ದೆ. ಅಯ್ಯೋ, ಬಟ್ಟೆ ಒಳಗಡೆ ಎಲ್ಲ ಸಿಗಾಕೊಂಡಿತ್ತು. ನಾನು ಇದ್ರೊಳಗಡೆ ಏನೇನೋ ಹಾಕೊಂಡಿದ್ದೀನಿ, ಏನೇನು ತಗೊಂಡಿದ್ದೀನಿ ಅಂತ ಚಂದು ಅವ್ರ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಅದೆಲ್ಲ ಕಿತ್ತು ಒದ್ರಿ ಟ್ಯಾಬ್ಲೆಟು ಫುಲ್ ಕೆಳಗಡೆ ಸೇರ್ಕೊಬಿಟ್ಟಿತ್ತು, ಮತ್ತೆ ಪರ್ಸು ಕೆಳಗಡೆ ಸೇರ್ಕೊಬಿಟ್ಟಿತ್ತು. ಇದು ಎಂಥದ್ದು ಆಧಾರ್ ಕಾರ್ಡ್ ತಗೋಬೇಕಲ್ಲ ಅದಕ್ಕೆ. ಇವಾಗ ಎಷ್ಟೊತ್ತು ಸ್ಟಾರ್ಟ್ ಆಗುತ್ತೆ ಅಂತ ಗೊತ್ತಿಲ್ಲ. ಕಂಡಕ್ಟ್ರು ಡ್ರೈವರು ಇಳಿದೋದ್ರು, ಬಸ್ಸೆಲ್ಲ ಖಾಲಿ ಖಾಲಿನೇ ಇದೆ. ಸೊ ಇವಾಗ ಹೋಗೋಣ ಬನ್ನಿ. ಅವಳು ಆಗಲೇ ಹೇಳ್ತಿದ್ದಾಳೆ ಫ್ರೆಂಡ್ಸ್, ನಾನು ಬರ್ತಾ ಇದ್ದೀನಿ ಏನೋ ಮೆಟ್ರೋದಲ್ಲಿ ಇದ್ದಾಗೆ ಮಾತಾಡ್ತಿದ್ದೆ ಅವಳ ಜೊತೆ. ಸೊ ಬಸ್ ಸ್ಟಾಪಿಗೆ ಬರ್ಬೇಕಾದ್ರೆ ಕಟ್ ಮಾಡಿದೆ, ವಿಡಿಯೋ ಮಾಡಬೇಕಿತ್ತು ಅಂತ ಹೇಳಿ ಮತ್ತೆ ಮಾಡಿದೆ. ಅವಾಗಂತಾಳೆ ನನ್ನ ವಿಡಿಯೋದಲ್ಲಿ ತೋರಿಸ್ಬೇಡ ನೀನು ಅಂತ. ಅದಕ್ಕೆ ಅಂದೆ, ಅಲ್ಲ ನಾನು ಇನ್ನು ಮನೆ ಒಳಗೆ ಕಾಲಿಡಕ್ಕಾಗಿಲ್ಲ, ಆಲೇ ವಿಡಿಯೋದಲ್ಲಿ ತೋರಿಸ್ಬೇಡ ಅಂತಿದೆಯಲ್ಲ, ಆಮೇಲಿಂದ ಯಾವುದೋ ಹುಡುಗನ್ ಮೀಟ್ ಮಾಡಕ್ ಹೋಗೋಳೆ ಇವಳು, ಅದಕ್ಕೆ ತೋರಿಸಿಲ್ಲ ಅಂತ ಅನ್ಕೊಳ್ಳಲ್ವಾ ಅಂತ ಅಂದೆ ನಾನು. ಹಂಗಂತ ಅವಳೆ ನನ್ನ ಫ್ರೆಂಡು ನನ್ನ ತೋರಿಸ್ಬೇಡ ಅಂತ. ಸೊ ಇವಾಗ ಟಿಕೆಟ್ ತಗೊಳ್ಳೋಣ, ಟಿಕೆಟ್ ತಗೊಂಡು ಬಸ್ ಸ್ಟಾರ್ಟ್ ಆಗುತ್ತೇನೋ ಇವಾಗ. ನನ್ನ ಫ್ರೆಂಡ್ ತೋರಿಸ್ಲೇಬೇಕು, ಅದು ತುಂಬ ವಿಶೇಷ ವಿಶೇಷ ಇದೆ, ಅದೇನು ಅಂತ ಹೇಳ್ತೀನಿ ಮುಂದೆ. So like, share, comment and subscribe ಮಾಡ್ಕೊಂಡು ನೋಡಿ.
ನಾವು ಓಡಾಡಿದ ರೋಡಲ್ಲಿ ಓಡಾಡಿದ್ರೆ ಹಳೆ ನೆನಪುಗಳು ಖಂಡಿತ ಬರ್ತವೆ. ನಾನು ವರ್ಕ್ ಮಾಡಿದ್ದ place B B M P head ಆಫೀಸಲ್ಲಿ. ನಾನು ಆಲ್ರೆಡಿ ನನ್ನ ಜಾಬ್ ಡೀಟೇಲ್ಸ್ ಎಲ್ಲ ಹೇಳ್ಕೊಂಡಿದ್ದೀನಿ ಒಂದು ಬ್ಲಾಗಲ್ಲಿ. ಸೊ ಈ ಕಡೆನೇ ಕಾರ್ಪೊರೇಷನ್ ಕಡೆನೇ ಬಸ್ ಹೋಗ್ತಾ ಇರೋ ಕಾರಣ ಬನ್ನೇರುಘಟ್ಟ ಬಸ್ ಅಲ್ವಾ, ಹಾಗಾಗಿ ಈ ಕಡೆಯಿಂದನೇ ಹೋಗ್ತಾ ಇತ್ತು. ಹಾಗಾಗಿ ಈ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಾನು ಇಲ್ಲೇ ವರ್ಕ್ ಮಾಡ್ತಾ ಇದ್ದಿದ್ದು B B M P help ಲೈನಲ್ಲಿ, ಟೆಲಿಕಾಲಿಂಗಲ್ಲಿ. ಸೊ ಇಲ್ಲಿಂದನೇ ನನ್ನ ಚಂದನ ಫ್ರೆಂಡ್ಶಿಪ್ಪು ಸ್ಟಾರ್ಟ್ ಆಗಿದ್ದು. ತುಂಬ ನೆನಪಾಯಿತು. ಇಲ್ಲೆಲ್ಲ ಈ ರೋಡಲ್ಲೆಲ್ಲ ಓಡಾಡಿದ್ದೀವಿ ಹೋಟ್ಲಲ್ಲಿ, ಯಾಕಂದರೆ ನಮ್ಮದು ಮಾರ್ನಿಂಗ್ ಆರು ಗಂಟೆಯಿಂದ ಎರಡು ಗಂಟೆ ತನಕ ಡ್ಯೂಟಿ ಇರೋದ್ರಿಂದ ಹೋಟ್ಲಿಗೆಲ್ಲ ಹೋಗಿ ತಿಂಡಿ ತಿಂತಾಯಿದ್ದೋ. ಆ್ಯಂಡ್ ಇಲ್ಲೆಲ್ಲ ಓಡಾಡ್ತಾ ಇದ್ದೋ, ನಮ್ಮನ್ನ ಯಾರೂ ಕೇಳ್ತಾ ಇರಲಿಲ್ಲ. ನಮ್ಮದು I D card ಕೂಡ ಕೊಟ್ಟಿದ್ದರು, B B M P I D ಕಾರ್ಡನ್ನ. ಸೊ ಫ್ರೀಯಾಗಿದ್ದೋ ಒಂಥರ. ಎಲ್ಲರೂ ಏನು ಅಂದ್ಕೊಂಡಿದ್ರು ಅಂದರೆ ಗೌರ್ಮೆಂಟ್ ಅಫಿಷಿಯಲ್ಸ್ ಅಂತ ಅಂದ್ಕೊಂಡಿದ್ರು.
ಬೇಕ್ರಿಗೆ ಬಂದೆ ಪಾಪುಗೆ ಏನಾದರೂ ತಗೊಳ್ಳೋಣ ಅಂತ. ಆ್ಯಂಡ್ ನನಗೂ ಹಸಿವಾಗ್ತಿತ್ತು ಅಂತೇಳಿ ಎಗ್ ಪಪ್ಸ್ ತಿಂತಾ ಇದ್ದೀನಿ. ಕೇಕ್ ಎಲ್ಲ ತಿಂದರೆ ಅಲ್ಲೇ ಇಟ್ಟಿರಿ, ಎತ್ಕೋತೀನಿ. ಸೊ ಇದಾಗ್ಬಿಡುತ್ತೆ ಅಂತ ಪಪ್ಸ್ ಒಂದಿದ್ದಕ್ಕೆ ಬ್ರೆಡ್ ಟೋಸ್ಟ್ ಕೇಳಿದೆ. ಆ್ಯಕ್ಚುಲಿ ಬ್ರೆಡ್ ಟೋಸ್ಟ್ ಇಲ್ಲ ಅಂದರು, ಹಾಗಾಗಿ ಪಪ್ಸ್ ತಿಂತಾ ಇದ್ದೀನಿ. ಆ್ಯಂಡ್ ಚಂದನ ಏನೋ ಆಟೋ ಬುಕ್ ಮಾಡ್ತೀನಿ ಅಂತ ಹೇಳಿದ್ಲು. ಸೊ ಅವಳು ಅವಳು ಕಾಲ್ಗೋಸ್ಕರ ವೇಟಿಂಗ್. ಅವಳು ಕಾಲ್ ಮಾಡಿದ್ರೆ ಇವಾಗ ಓಡೋಗ್ಬೇಕು. ಓಲೋ ಬುಕ್ ಆಗಿತ್ತು, ಚಂದು ಬುಕ್ ಮಾಡಿದ್ಲು, ಬಟ್ ಅವ್ರು ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಹತ್ರ ಅಲ್ವಾ, ಐವತ್ತು ರೂಪಾಯಿ ಅರವತ್ತು ರೂಪಾಯಿಗೆ ಯಾರು ತಗೊಳಲ್ಲ. ನಮ್ಮ ದೊಡ್ಡಮ್ಮನ ಮನೆಗೂ ನನಗೆ ಪ್ರತಿ ಸಲ ಹಿಂಗೆ ಆಗುತ್ತೆ. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇದ್ರೆ ಬುಕ್ ಮಾಡಿ ಕ್ಯಾನ್ಸಲ್ ಹೊಡಿತಾರೆ. ಅದಕ್ಕೆ ಇಲ್ಲೆಲ್ಲೋ ಇಲ್ಲೇ ನಿಂತ್ಕೋ ಅಂತ ಹೇಳಿದ್ಲು. ನಂಗೆ ಬೇರೆ ಆಗ್ತಾ ಇಲ್ಲ, ಒಂಥರ ಸುಸ್ತಾಗ್ತೈತೆ. ಬೆಳಗ್ಗೆ ಒಂದೇ ದೋಸೆ ತಿಂದಿದ್ದು, ಪಾಪ ನಮ್ಮ ದೊಡ್ಡಮ್ಮ ಹಾಕೊಡ್ತು ತಿನ್ನು ಅಂತ, ನನಗೆ ತಿನ್ನೋಕ್ಕಾಗಲಿಲ್ಲ. ನಾನು ಆಲ್ಮೋಸ್ಟ್ ಒಂಬತ್ತುವರೆ ಮನೆ ಬಿಟ್ಟೋಳು, ಹನ್ನೆರಡೂವರೆ ಆಗಿದೆ ಇವಾಗ.
ಹೆವಿ ದೂರ ಗೈಸ್, ಹೆವಿ ದೂರ. ಬರ್ತೀನಿ ಅಂದ್ಲು. ಇಲ್ಲೇ ಲೆಫ್ಟ್ಗೆ ಹೋಗು ರೈಟ್ಗೆ ಹೋಗು ಅಂತಾಳೆ, ಇಲ್ಲಿ ರೋಡೇ ಕಾಣ್ತಾ ಇಲ್ಲ. ನಂಗೆ ಯಾವತ್ತೂ ಬಂದಿಲ್ಲ ನಾನು ಆ್ಯಕ್ಚುಲಿ ಈ ಕಡೆ. ಸೊ ಬರಲಿ ಅವಳು, ಅದಕ್ಕೆ ಆಟೋ ಎಲ್ಲ ಕ್ಯಾನ್ಸಲ್ ಮಾಡಿದ್ರು. ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕೆ ಹತ್ತು ಹತ್ತು ನಿಮಿಷ ಕಾಲು ಗಂಟೆ ಆದರೂ ನಡ್ಕೊಂಡೇ ಹೋಗೋಣ ಅಂತ ಹೇಳಿ ಅಂದೆ. ಸೊ ಅರ್ಧ ಗಂಟೆ ನಾನು ಬಂದೆ, ಇನ್ನು ಅರ್ಧ ಅವಳು ಹೇಳ್ತಾ ಅವಳೆ ಯಾವ ಕಡೆಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನೀನು ಇಲ್ಲೇ ನಿಂತ್ಕೊ, ನಾನು ಬರ್ತೀನಿ ಅಂತ ಹೇಳಿದ್ಲು. ಸೊ ನಾನು ಇಲ್ಲೇನೋ ಒಂದು ಮರದ ನೆರಳಲ್ಲಿ ನಿಂತಿದ್ದೀನಿ. ಯಾಕೆ ಸುಮ್ಮನಿರು ನಡಿ. ಅಲ್ಲಿ ಮನೆಗೆ ಬಂದೆ, ಚಂದು ಮನೆಗೆ. ಸೊ ಟೈಮ್ ಬಂದು ಆಲ್ರೆಡಿ ಒಂದು ನಲ್ವತ್ತೊಂದು, ಸಾರಿ ಒಂದು ಅಲ್ಲ ಹನ್ನೆರಡು ನಲ್ವತ್ತೊಂದು, ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಆಗುತ್ತೆ. ಸೊ ಬಂದಿದ್ಲು ಅವಳು, ನಾನು ಕರ್ಕೊಬಂದು ವೀಡಿಯೋ ಮಾಡಬೇಡ ಮಾಡಬೇಡ ಅಂತಿದ್ದಾಳೆ. ಅವಳಿಗೆ ವೀಡಿಯೋಗೆ ಬರೋಕ್ಕೆ ಇಷ್ಟ ಇಲ್ಲ, ಬಟ್ ನಾನು ಬಿಟ್ಬಿಡ್ತೀನಿ, ಒಂಚೂರು ಚೂರು ಆದರೂ ಮಾಡೇ ಮಾಡ್ಕೊತೀನಿ. ಮತ್ತು ಪಾಪು ಕರ್ಕೊಬರಕ್ಕೆ ಹೋದ್ಲು. ಪಾಪು ಇಲ್ಲೇ ಹಾಕಿದಾಳಲ್ಲ ನರ್ಸರಿಗೆ, ಅವನದು ಟೈಮ್ ಆಯ್ತಲ್ವ ಹನ್ನೆರಡೂವರೆಗೇನೆ, ಆ್ಯಕ್ಚುಲಿ ಟೆನ್ ಮಿನಿಟ್ಸ್ ಲೇಟಾಗೋಯ್ತು. ಸೊ ನೀನು ಇಲ್ಲೇ ಇರು ಅಂತ ಹೇಳಿ ಪಾಪು ಕರ್ಕೊಬರಕ್ಕೆ ಹೋದ್ಲು. ಸೊ ಪಾಪು ಬರಬೇಕು, ಹಾಗೆ ನಾನು ಕೂಡ ಫ್ರೆಶ್ ಅಪ್ ಆಗಬೇಕು ಅಂತ ನಮ್ಮ ಚಂದನನ ಜೊತೆ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಇವಾಗಲೇ ಹೇಳ್ಬಿಡ್ತೀನಿ, ನಾನು ಮುಂದೆ ಹೇಳ್ತೀನಿ ಅಂತ ಹೇಳಿದೆ. ಏನು ಅಂದರೆ ಚಂದನಂದು ನಂದು ಟೂ ತೌಸಂಡ್ ನೈನ್ಟೀನ್ದು ಫ್ರೆಂಡ್ಶಿಪ್ಪು. ಸೊ ನಾನು ಅವಳ ಜೊತೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಅವಳು ನೋಡ್ರೆ ನಾನು ವೀಡಿಯೋಗೆ ಬರೋಲ್ಲ ಅಂತ ಇದ್ದಾಳೆ. ನನಗೆ ಈಗಲೇ ಹೇಳಬೇಕಾ ಅಥವಾ ಅವಳ ಜೊತೆ ವೀಡಿಯೋ ಮಾಡಿ ಹೇಳಬೇಕಾ ಅಂತ ಗೊತ್ತಾಗ್ತಾ ಇಲ್ಲ. ಸೊ ನಾನು ಅವಳನ್ನ ಮೀಟ್ ಮಾಡಿ ಇವತ್ತಿಗ ಇವತ್ತಿಗಲ್ಲ ಈ ವರ್ಷಕ್ಕೆ ಐದು ವರ್ಷ ಆಗಿದೆ. ನಾನು ನನ್ನ ಸಂತು, ನಾನು ಮದುವೆ ಆದ ಒಂದು ಎರಡು ತಿಂಗಳಿಗೆ ಚಂದನ ಮದುವೆ ಆಗಿದ್ದು. ಸೊ ಬೆಳ್ಳೂರು ಕ್ರಾಸ್ ಹತ್ರ ಅವ್ರ ಅಪ್ಪ ಊರಲ್ಲಿ, ಆಗ ಕರೋನಾನೇ ಇತ್ತು. ಆ ಟೈಮಲ್ಲಿ ನಾನು ಸಂತು ಚಂದನ ಮದುವೆಗೆ ಹೋಗಿದ್ದು. ಅವತ್ತಿಂದ ಇವತ್ತಿನವರೆಗೂ ನಾನು ಅವಳ ಮದುವೆಗೆ ಹೋಗ್ಬಿಟ್ಟು ಬಂದಿದ್ದಷ್ಟೇನೆ, ನಾವು ಮೀಟೇ ಮಾಡಿಲ್ಲ. ನಾನು ಪಾಪು ಆಯಿತು, ಅವಳು ಪಾಪು ಆಯಿತು, ನನ್ನ ಲೈಫಲ್ಲಿ ಏನೇನೋ ಆಗೋಯ್ತು, ಮೀಟ್ ಮಾಡೋಕ್ಕಾಗಲೇ ಇಲ್ಲ. ಸೊ ಫೈನಲಿ ಐದು ವರ್ಷದ ನಂತರ ನಾನು ಚಂದನ ಮೀಟ್ ಆಗ್ತಿರೋದು. I am so excited, ನಂಗೆ ಹೇಳೋಕ್ಕಾಗ್ತಾ ಇಲ್ಲ, ನಂಗೆ ತುಂಬ ಒಂಥರ ಖುಷಿ ಆಗ್ತಾ ಇದೆ. ಆ್ಯಂಡ್ ಒಂದು ಕಡೆ ಎಮೋಷನಲ್ಲೂ ಕೂಡ, ಯಾಕಂದರೆ ಇಂಥ ಕೆಲವೊಂದು ಫ್ರೆಂಡ್ಶಿಪ್ನ ನಾವು ಮೀಟ್ ಮಾಡಿಲ್ಲ ಏನಿಲ್ಲ. ಐದು ವರ್ಷದಿಂದ ಡೈಲಿ ಮೊಬೈಲಲ್ಲಿ ಮಾತಾಡೋದು, ಏನೇ ಒಂದು ಚಿಕ್ಕ ಪುಟ್ಟ ವಿಚಾರ ಇದ್ರೂ, ಒಂದು ಸಾಲಿಗ್ರಾಮ ಹೋದರೂ ಚಂದ ನಾನು ಹೋಗ್ತಾ ಇದ್ದೀನಿ, ಒಂದು ಇಯರಿಂಗ್ಸ್ ತೊಗೊತಾ ಇದ್ದೀನಿ, ಅಥವಾ ಈ ಡ್ರೆಸ್ ಎತ್ಕೊಬಂದೆ, ಈ ಡ್ರೆಸ್ ತೊಗೊಬಂದೆ. ಸೊ ನಾನು ವರ್ಷಿತಾ, ಅಶು, ಸೌಮ್ಯ ಆ್ಯಂಡ್ ಪ್ರೀತಿ ಬಿಟ್ಟರೆ ಅವರೆಲ್ಲ ನನ್ನ ಕಾಲೇಜ್ ಫ್ರೆಂಡ್ಸು, ಊರ ಫ್ರೆಂಡ್ಗಳು, ಅವರೆಲ್ಲ ಬಿಟ್ಟರೆ ನಾನು ಚಂದನ ಒಂದು ಕೆಲ್ಸಕ್ಕೆ ಹೋಗಿ ಬಿ ಬಿ ಎಂ ಪಿಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಅದು ವೀಡಿಯೋ ಕೂಡ ನಿಮಗೆ ತೋರಿಸಿದ್ದೀನಿ, ಅಲ್ಲೇ ನಾವು ವರ್ಕ್ ಮಾಡ್ತಾ ಇದ್ದಿದ್ದು. ಸೊ ಕಾರ್ಪೊರೇಷನಲ್ಲಿ ಅಲ್ಲಿ ನಮ್ಮದು ಹೆಂಗೆ ಬಾಂಡಿಂಗ್ ಹೆಂಗೆ ಸ್ಟಾರ್ಟ್ ಆಯಿತು ಅಂತಲೇ ಹೇಳೋಕ್ಕಾಗಲ್ಲ. ಸೊ ಈ ಬಾಂಡಿಂಗ್ ಯಾವಾಗಲೂ ಹಿಂಗೆ ಇರಬೇಕು. ನಾನು ಅವಳ ಕೈಲೂ ಮಾತಾಡ್ಸೋಣ ಅಂತ ಏನೇನೋ ಅನ್ಕೊಂಬಂದೆ, ಅವಳು ವೀಡಿಯೋಗೆ ಬರಲ್ಲ ಅಂತಿದ್ದಾಳೆ. ಸೊ ಸಾಧ್ಯ ಆದರೆ ಅವಳ ಜೊತೆ ವೀಡಿಯೋ ಮಾಡ್ತೀನಿ, ನಮ್ಮ ಬಾಂಡಿಂಗ್ ಹೆಂಗೆ ಸ್ಟಾರ್ಟ್ ಆಯಿತು, ನಾವು ಹೇಗೆ ಇಷ್ಟು ಕ್ಲೋಸ್ ಆದ್ವಿ ಅಂತ ಹೇಳಿ. ಸೊ ಮಾಡೋಕ್ಕಾಗಲಿಲ್ಲ ಅಂದರೆ ನಾನೇ ಇದೀನಲ್ಲ ವಟ ವಟ ಅಂತ ಮಾತಾಡೋಕ್ಕೆ, ನಾನೇ ವಟ ವಟ ಅಂತ ಮಾತಾಡ್ಕೊಂಡು ನಾನೇ ಹೇಳ್ತೀನಿ ನಿಮಗೆ. ಸೊ ಆಮೇಲೆ ಸಿಗ್ತೀನಿ ಮತ್ತೆ.
ಬಂದ ನೋಡಿ ನಮ್ಮ ಅನ್ವಿತ್ತು. ನಾನು ವೀಡಿಯೋ ಕಾಲಲ್ಲಿ ಮಾತಾಡ್ತಿದ್ದೆ, ನಾನು ಕೃತು ಕೃತು ಬಂದು ತಮ್ಮ ಪಾಪು ಅಂತ ಕರೀತಾಳೆ. ಹಾಗಾಗಿ ನನ್ನ ನೋಡಿದ ತಕ್ಷಣ ನಿಜವಾಗ್ಲೂ ಎಷ್ಟು ಎಕ್ಸೈಟೆಡ್ ಆದ ಅಂದರೆ, ನಂದು ಮಾತಾಡಿದ್ದೀನಿ ನಾನು ಬಾ ಬಾ ಅನ್ವಿತ್ತು ಅಂತೇಳಿ, ಅವ್ನು ತುಂಬ ಎಕ್ಸೈಟೆಡ್ ಆದ. ಬಟ್ ವಾಯ್ಸು ಹೋಗಿದೆ, ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ.
ನಿನ್ಗೇನು ನನ್ನ ಮಗು ಜೊತೆ ವಿಡಿಯೋ ಮಾಡ್ಕೊತಾ ಇರೋದು, ಪಾಪನ ಮಾಡ್ಕೊಬಾರ್ದ್ವಾ? ಹಾಯ್ ಹೇಳು, ಹಾಯ್. ಇಲ್ಲಿ ಇಲ್ಲಿ ಇಲ್ಲಿ, ಹಾಯ್ ಹಾಯ್ ಹಾಯ್, ಹೇಗಿದ್ದೀರಾ? ಈಗ ನಮ್ಮ ಪಾಪ ಏನೇನೆಲ್ಲ ಕಲ್ತಿದ್ದಾನೆ ತೋರಿಸ್ತೀನಿ ನೋಡಿ. ನಮ್ಮ ಕೃತಕ್ಕಿಂತ ಬ್ರಿಲಿಯಂಟ್ ಇವನು. ಮೂರು ವರ್ಷ ಇವನಿಗೆ, ಏನೆಲ್ಲ ಕಲ್ತಿದ್ದಾನೆ ಅಂತ. ಏನದು? ಇದೇನಿದು?
Octopus.
Octopus. ಇದು?
Sea lion.
ಹಾಂ, ಸೀ ಲಯನ್. ಅಯ್ಯೋ, ಎಲ್ಲನೂ ಹೇಳ್ತೀಯಲ್ಲ ಪಾಪ. ಇದು?
Lipstick.
ಇದು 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 ಏನಮ್ಮ ಇದು?
Hmm? Hmm? Lipstick.
ಆ ಪಕ್ಕದು?
Tortoise.
ಹ್ಞೂ, ಆಮೇಲೆ? ಹ್ಞೂ ಹ್ಞೂ ಏನು?
Mm. Mm. Gone.
Frog.
Dog.
ಹಾಂ, ಆಮೇಲೆ ಆಮೇಲೆ ಬೇರೆದು ಹೇಳಾಯಿತು.
Dog.
ಹಾಂ, ಆಮೇಲೆ?
Leo.
ಹಾಂ ಹಾಂ ಹಾಂ,
Mm. Pa. Mm. Papa.
ಎಲ್ಲನೂ ಹೇಳ್ತೀಯಲ್ಲ, ಗುಡ್ ಬಾಯ್ ನೀನು.
Leo.
ಅಂತೂ ವೀಡಿಯೋಗೆ ಬರಲ್ಲ, ನನ್ನ ಹಾಕ್ಲೇ ಬೇಡ ನನ್ನ ವೀಡಿಯೋಗೆ ಅಂತವಳೆ. ನಮ್ಮ ಹನ್ವಿತ್ ಅವರು ಮಲಗಿದ್ರು, ಎದ್ರು. ಅತ್ಲೆ ಪತ್ಲೆ ಕಾಯಿ ಆಟ ಹೇಳ್ಕೊಟ್ಟೆ. ಇವನು ಎಲ್ಲ ಕಲ್ತ್ಕೋತ.
Telepathlic.
ಕಾಯಿ ಇದು A for ಹಾಂ ಹಾಂ B for
A for apple. B for ball.
ಹಾಂ
C for cat.
ಹಾಂ
D for dog.
ಹಾಂ
E for elephant.
ಹಾಂ.
Ah, ah.
ಇವನು ಎ ಇಂದ ಎ ಟು ಝಡ್ ತನಕ ಹೇಳ್ತಾನೆ. ಆಮೇಲೆ ಎ ಫೋರ್ ಬಿ ಫೋರ್ ಅದೆಲ್ಲ ಹೇಳ್ತಾನೆ. ಇವನಿಗೆ ಈಗ ಮೂರು ವರ್ಷ ಫ್ರೆಂಡ್ಸ್.
A for B.
ನಮ್ಮ ಕೃತಕ್ಕಿಂತ ಫಾಸ್ಟಾಗಿದ್ದಾನೆ ಇವನು. ಹುಡ್ತಾನು ನಾನು ಮೀಟಾಗಿ ಫೈವ್ ಇಯರ್ಸ್. ಸೊ ಅವಳು ಮಾತಾಡೋದು ನಾನು ವೀಡಿಯೋದಲ್ಲೇ ಬರಲ್ಲ ಅಂತಾಳೆ, ನನ್ನ ಮಗಿನ ಬೇಕಾದ್ರೆ ತೋರಿಸು ಅಂತ. ಅದಕ್ಕೆ ಇವನು ಮಲಗಿದ್ದ. ಇವಾಗ ಆಲ್ರೆಡಿ ಟೈಮ್ ಬಂದು ನಾಲ್ಕು ನಾಲ್ಕು ನಲ್ವತ್ತೊಂಬತ್ತಾಗಿದೆ ಫ್ರೆಂಡ್ಸ್. ಬರ್ತಾ ಇದ್ದಾಳೆ, ಬಾ ನಿನ್ನ ವೀಡಿಯೋ ಮಾಡ್ತಿಲ್ಲ ಕತೆ.
Dinosaur. Dinosaur.
ನಾವು ನಮ್ಮ ಮಗನೂ ಮಾಡ್ಕೋತೀವಿ. ಚಂದನ ಚಂದನ
Dagan. Dagan.
ಅವಳು ಬರಲ್ಲ ಫ್ರೆಂಡ್ಸ್, ಬೇಡ ಬಿಡಿ, Force ಮಾಡಿ ವಿಡಿಯೋ ಮಾಡಬಾರ್ದು, ಬೇಜಾರಾಯ್ತಾರೆ ಅಲ್ವಾ.
Dagan.
ಫುಲ್ಲು ಬ್ರಿಲಿಯಂಟ್ ಮಗ ಹುಟ್ಬಿಟ್ಟವನೆ ನಮ್ಮ ಚಂದನಂಗೆ.
Dagan.
ಬೇಡ ಬಿಡು, ನಾನು ಟೀ ತಗೋತಾ ಇದ್ದೀನಿ ಫ್ರೆಂಡ್ಸ್. ನಾವು ಈಗ ಆಲ್ರೆಡಿ ಟೈಮ್ ಬಂದು ಐದೂವರೆ, ಸೊ ಟೀ ಕುಡಿತಾ ಇದ್ದೀವಿ. ಬನ್ನಿ, ಅವಳು ಬರಲ್ಲ, ನನ್ನ ಫ್ರೆಂಡ್ಗೆ ತೋರಿಸಲ್ಲ ನಾನು. ಹಾಯ್ ಮಾಡು ಪಪ್ಪ, ಹಾಯ್ ಹಾಯ್.
I.
ಚಂದನ ಯಾಕೆ ಕಟ್ ಮಾಡ್ತೀನಿ, ನೀನು ಹಾಕು, ನಾನು ಅದು ಕಟ್ ಮಾಡ್ತೀನಿ, ಹಾಕು. ಫ್ರೆಂಡ್ಸ್, ಟೈಮ್ ಏಳುವರೆ ಆಗಿದೆ. ನನಗೋಸ್ಕರ ಇವಾಗ ಚಿಕನ್ ಗ್ರೇವಿ ಮಾಡ್ತಾ ಇದ್ದಾಳೆ, ರೆಡ್ ಚಿಕನ್ ಗ್ರೇವಿ. ಸೊ ಪಾಪ ಅವರು ಸಂಡೇ ಅಂತೀನಿ, ಮಂಡೇ ತಿನ್ನಲ್ಲ, ನನಗೋಸ್ಕರ ಮಾಡ್ತಿದ್ದಾಳೆ. ಅವಳು ಮುಖ ತೋರಿಸಲ್ಲ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಅವಳಿಗೆ ಇಷ್ಟ ಆಗಲ್ಲ.
ನಾನು ಹೆಲ್ಪ್ ಮಾಡಿಲ್ಲ ಪಾಪ, ಬಂದಾಗಿಂದ ತಿನ್ಕೊಂಡು ತಿನ್ಕೊಂಡು ಹಂಗೆ ಕೂತಿದ್ದೀನಿ ಪಾಪ. ಎಲ್ಲ ಕೆಲಸ ಅವಳು ಒಬ್ಬಳೇ ಮಾಡ್ತಾವಳೆ ಪಾಪು ಜೊತೇಲಿ. ಇವಾಗ ಮಾತ್ರ ಬಂದು ಸ್ಟೈಲ್ಗೆ ಸ್ವಲ್ಪ ಸೋಟಾಗಿ ಕೈ ಹಾಕ್ತಾ ಇದ್ದೀನಿ ಅಷ್ಟೇ. ಉಪ್ಪು ಹಾಕ್ಬಿಡು ಚಂದನ, ಇವಾಗಲೇ ಉಪ್ಪಿಡಿರಿ ಹಾಕಿದ್ಯಾ?
ಹಾಕಿದ್ದೀನಿ.
ಒಂಚೂರು ಅರಿಶಿನ ಹಾಕು.
ಹಾಕಿದ್ದೀನಲ್ಲ.
ಎಲ್ಲನೂ ಹಾಕ್ತಾ.
ನಾನು ಮಾರ್ನಿಂಗ್ ಫ್ರೆಂಡ್ಸ್, ನೆನ್ನೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ನಿನ್ನೆ ತೋರಿಸ್ತಲ್ಲ ಸುಮ್ಮನೆ. ಯಾರಿಗೆ ಫ್ರೆಶ್ ಅಪ್ ಅದೇ ಟೈಮ್ ಬಂದು ಆಲ್ರೆಡಿ.
ಅಲ್ಲಿ ಬ್ಯಾಕ್ ಗ್ರೌಂಡ್ ಎಲ್ಲ ಚೆನ್ನಾಗಿ ಬರಲ್ಲ, ಹೋಗ್ಲಿ ಆ ಕಡೆ.
ಓ, ಚೆನ್ನಾಗಿ ಬರಲಿಲ್ಲ ಅಂದ್ರೇನು?
ಎಲ್ಲಿ ಚೆನ್ನಾಗಿ ಬಂದ್ರೆ ಅಲ್ಲಿ ನಿಂತ್ಕೊ, ಅಲ್ಲೆಲ್ಲ ಅದೆಲ್ಲ ಕಾಣುತ್ತೆ.
ಓ, ಇವಳು ಹೆಂಗ್ ಆಡ್ತಾಳೆ ನೋಡಿ ಫ್ರೆಂಡ್ಸ್. ಬೆಂಗಳೂರಲ್ಲಿ ಗೊತ್ತಾನೆ ಎಲ್ಲರ ಮನೇಲೂ ಹಿಂಗೆ ಇರುತ್ತೆ. ಏಳು ಗಂಟೆ ಎಂಟು ನಿಮಿಷ ನಾನು ಈ ಹಾಕ್ತೀನಿ ನಾನು.
ಸುಮ್ ಇದೆಲ್ಲ ಹಾಕ್ಬಿಡ.
ಇನ್ನೇನು ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಬರಬೇಕು ಅಂದ್ರೆ ನಾನು ಯಾವ್ದಾದ್ರು ಮರ ತಗೋಗಿ ನಿಂತ್ಕೋಬೇಕು. ಹ್ಞೂ, ಬೆಳ್ಳಗೆ ಕಾಣ್ತೀನಿ. ನಾನು ಬಿಸಿನೀರು ಕುಡಿತಾ ಇದ್ದೀನಿ. ಆರೂವರೆಗೆ ಎದ್ದೆ, ಫ್ರೆಶ್ ಅಪ್ ಆದೆ, ಹೊರಡಬೇಕು ಇವಾಗ. ಸೊ ತಿಂಡಿಗೆ ಬಿರಿಯಾನಿ ಮಾಡ್ತಾ ಇದ್ದಾಳೆ ಚಂದನ. ನಂಗೆ ತೋರಿಸ್ಬೇಕು, ಮಾತಾಡಬೇಕು ಅವಳ ಜೊತೆ ಅಂತ ವೀಡಿಯೋದಲ್ಲಿ ಆಸೆ, ಬಟ್ ಅವಳಿಗೆ ಇಷ್ಟ ಇಲ್ಲ. ನೆನ್ನೆ ಚಾಪ್ಸ್ ಮಾಡಿ, ಅದು ರೆಡ್ ಕಲರ್ ಗ್ರೇವಿ ಥರ ಬರುತ್ತಲ್ಲ ಅದನ್ನು ಮಾಡಿ, ಮುದ್ದೆ ಮಾಡಿ, ರೈಸ್ ಮಾಡಿದ್ಲು ಪಾಪ. ನಾನು ಬಂದ ತಕ್ಷಣ ಏನು ತರಕಾರಿ ಸಾಂಬಾರು ಮಾಡಿ, ಅನ್ನ ಮಾಡಿ, ಪಾಯಸ ಮಾಡಿ, ಹಪ್ಪಳ ಮಾಡಿದ್ಲು. ಮಧ್ಯಾಹ್ನ ನೈಟ್ ಚಿಕನ್ ಮಾಡಿದ್ಲು. ಸೊ ಹೊರ್ಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, because ಇವು ಇರೋದು ತುಂಬ ದೂರ. ಏನೇ ನಾವು ಹೋಗಬೇಕು ಅಂತ ಹೇಳಿದ್ರು ಇವತ್ತು ಉಳ್ಕೊ ಅಂತ ಅಂತಿದ್ಲು, ಎಲ್ಲಾದರೂ ಹೋಗೋಣ ಡಿ ಮಾರ್ಟ್ಗೆ ಅಂತ ಹೇಳಿ. ನನಗೆ ಟೈಮ್ ಇಲ್ಲ ಫ್ರೆಂಡ್ಸ್, ಹೋಗಬೇಕು. ಇನ್ನು ದೊಡ್ಡಮ್ಮ ಬೈತದೆ, ಒನ್ ಡೇ ಅಂತ ಹೇಳ್ಬಿಟ್ಟು ಬಂದಿರೋದು ದೊಡ್ಡಮ್ಮಗೆ. ಸೊ ಬಿಸಿನೀರು ಬೇಕು ಅಂದರೆ ಕಾಯಿಸ್ಕೊಟ್ಲು. ಟೀ ಅಂತೂ ಕಂಪಲ್ಸರಿ ಕುಡಿಲೇಬೇಕು ನನಗೆ. ಬಿಸಿನೀರು ಕುಡಿದು ಅವಳ ಹತ್ರ ಟೀನೋ ಕಾಫಿನೋ ಇಡಿಸ್ಕೊಂಡು ಕುಡಿದ್ಬಿಟ್ಟು, ಸೊ ಬಿರಿಯಾನಿ ಮಾಡ್ತಾ ಇದ್ದಾಳೆ, ತಿಂದ್ಬಿಟ್ಟು ಬೇಗ ಬೇಗ ಹೊರಡಬೇಕು. Because ಇದು ಹೆವಿ ದೂರ. ನಾವಿರೋ ಏರಿಯಾ ಎಲ್ಲಿ, ಇದೇ ಅಲ್ಲಿ. ಇವ್ರ ಉತ್ತರ ಆದರೆ ನಾವು ದಕ್ಷಿಣ, ನಾವು ದಕ್ಷಿಣ ಆದರೆ ಇವ್ರ ಉತ್ತರ ಅಂತ ಹೇಳಬಹುದು. ಸೊ ಹೊರಡಬೇಕು. ನಾನು ಎಲ್ಲೇ ಬಂದ್ರೂ ಫ್ರೆಂಡ್ ನನಗೆ ಮಿರರ್ ಸಿಕ್ಬಿಡುತ್ತೆ, ಏನು ಅಂತ ಗೊತ್ತಿಲ್ಲ, ಮಿರರ್ ಸಿಕ್ಬಿಡುತ್ತೆ ನೋಡಿ. ಇಲ್ಲೊಂದು ಬೀರ್ ಥರ ಹಾಕಿದ್ದಾರೆ, ಯಾರೋ ಮನೆ ಖಾಲಿ ಮಾಡಿದ್ರಂತೆ, ಸೊ ಅವ್ರು ಹಾಕಿರೋದು ಇದನ್ನು. ಈಗ ಆದಷ್ಟು ಬೇಗ ಎಷ್ಟೊತ್ತಾಗುತ್ತೆ ಅಷ್ಟೊತ್ತರಲ್ಲಿ ನಾನು ಹೊರಡಬೇಕು. ಪಾಪು ಹನ್ವಿತ್ ಇನ್ನು ಮಲಗಿದ್ದಾನೆ, ಅವ್ನು ಮಲ್ಕೊಂಡೋಗಿದೆ ಲೆವೆನ್ ಏನೋ, ನಾನು ಮಲ್ಕೊಂಡಾಗ ಲೆವೆನ್ ಟ್ವೆಂಟಿ ಏನೋ ಅನಿಸುತ್ತೆ. ಸೊ ಚಾರ್ಜ್ ಇರಲಿಲ್ಲ ಅಂದ್ಬಿಟ್ಟು ಚಾರ್ಜ್ ಹಾಕ್ಬಿಟ್ಟು ಅದಾಗ ಮಲ್ಕೊಂಬಿಟ್ಟೆ. ಅಣ್ಣ ಅವರು ಒಳಗಡೆ ಇದ್ದಾರೆ, ನಮ್ಮ ಚಂದನ ಅವರ ಹಸ್ಬೆಂಡು ಶಶಿ ಅಣ್ಣ ಅವರು ಡ್ಯೂಟಿಗೆ ಹೋಗ್ತಾರೇನೋ ಇವಾಗ ಎಂಟೂವರೆಗೆ. ಸೊ ನಾನು ಅಷ್ಟರಲ್ಲಿ ತಿಂಡಿ ತಿಂದು ಹೊರಡ್ತೀನಿ. ಇಲ್ಲಿ ಬಸ್ ಸ್ಟಾಪ್ ಹತ್ರ ಬಿಡಿಸ್ಕೊಬಿಟ್ರೆ ನನಗೂ ಹೋಗೋಕ್ಕೆ ಈಸಿ ಆಗುತ್ತೆ. ಸೊ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಬಿರಿಯಾನಿ ರೆಡಿ ಆಗ್ತಾ ಇದೆ, ಗ್ರೀನ್ ಕಲರ್ ಬಿರಿಯಾನಿ. ನೀರು ಇಷ್ಟೇ ಸಾಕು, ಇನ್ನೊಂದು ಸ್ವಲ್ಪ
ಸೊ ರೆಡಿ ಆಗ್ತಾ ಇದೆ ನೋಡಿ. ಇದು ವರ್ಷಿತ ನನ್ನ ಬರ್ತಡೇ ಕೊಡಿಸಿದ್ದು ಟಾಪು, ಗಾಯತ್ರಿ ಟೆಕ್ಸ್ಟೈಲು ಸಾಲಿಗ್ರಾಮದಲ್ಲಿ. ಸೊ ಈ ಥರ ನಾನು ಕಟ್ಟೋದು ಈ ಥರ ಇದ್ದರೆ ಇಷ್ಟ ಆಗುತ್ತೆ. ಸೊ ಇನ್ನೂರ ಐವತ್ತು ರೂಪಾಯಿ, ಸಖತ್ತಾಗೈತೆ. ಸೊ ಚಂದನನು ಚೆನ್ನಾಗೈತೆ ಅಂತಿದ್ಲು. ತಂತ ಚಂದನ ತಂಗಿಗೆ ಎಲ್ರಿಗೂ ಇಷ್ಟ ಆಗ್ಬಿಟ್ಟೈತೆ. ಹಂಗೆ ತಗೊಳೋದು ತಗೊಟ್ಬಿಟ್ಟು ಈ ಟಾಪ್ನ ಇನ್ನೊಂದು ಪೀಸ್ ಇದೆಯಾ ಹೇಳಿ ನಾನು ತಗೋತೀನಿ ಅಂತ. ಬಟ್ ಪೀಸ್ ಇತ್ತು, ಸೇಮ್ ಕಲರ್ ಇರಲಿಲ್ಲ. ನಾನು ಇದನ್ನೇ ಕೊಡ್ತೀನಿ ತಗೋ ಅಂದರೆ ನಿನ್ನ ಬರ್ತಡೆಗೆ ನಾನು ಕೊಡಿಸ್ತಾ ಇರೋದು, ನಾನೇ ತಗೊಳ್ಳೋಣ ಬೇಡ ಅಂತ ಅಂದ್ಲು. ಆಲ್ಬಮ್ಮು ಮದುವೆ ಆಲ್ಬಮ್ ನೋಡ್ತೀಯಾ ಅಂತ ಹೇಳಿ ಚಂದನ ಇಟ್ಲು. ಸೊ ನೋಡೋಣ ಅಂತ ಹೇಳಿ ಬಂದೆ. ಇವಾಗ ರೆಡಿಯಾಗಿದ್ದೀನಿ, ಇನ್ನೂ ತಿಂಡಿ ತಿಂದಿಲ್ಲ. ಅವಳು ಪಾಪುಗೆ ಸ್ನಾನ ಮಾಡ್ಸೋಕ್ಕೆ ಹೋದ್ಲು. ಸೊ ಅವನ್ನ ಕಾನ್ವೆಂಟಿಗೆ ಬಿಡಬೇಕಲ್ವ, ಹಾಗಾಗಿ ನಾನು ಇಲ್ಲೆಲ್ಲೋ ಇದ್ದೀನಿ ಫ್ರೆಂಡ್ಸ್, ಹುಡುಕ್ತೀನಿ ಇವಾಗ ನಾನು ಎಲ್ಲಿದ್ದೀನಿ ಅಂತ ಹೇಳಿ ಹುಡುಕ್ತೀನಿ, ಹುಡುಕಿ ತೋರಿಸ್ತೀನಿ. ನಾನು ಚಂದನ ಮದುವೆಗೆ ನಾನು ಸಂತು ಹೋಗಿದ್ವಲ್ವಾ, ಹುಡುಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಫ್ರೆಂಡ್ ಚಂದನ ಮದುವೆದು ತಾಳಿ ಕಟ್ಟಾಗಿತ್ತು ನಾನು ಸಂತು ಹೋದಾಗ. ಅವಳು ವೀಡಿಯೋದಲ್ಲಿ ಬರಲ್ಲ ಅಂತಾಳೆ, ಹಾಗಾಗಿ ಫೋಟೋದಲ್ಲೇ ನೋಡ್ಕೊಬಿಡಿ. ಅವಳು ಮದುವೆದು ಎರಡು ಸಾವಿರದ ಇಪ್ಪತ್ತು. ಸೊ ನಾನು ಮದುವೆ ಆದ ಒಂದು ಎರಡು ತಿಂಗಳಿಗೇನೋ ಮದುವೆ ಆದ್ಲು. ಸೊ ನಾವು ಇದೀವ ಇಲ್ವಾ ಅಂತ ಡೌಟ್ ಹೊಡಿತಾ ಐತೆ ನನಗೆ, ಯಾಕಂದರೆ ಲಾಸ್ಟ್ ಮದುವೆ ಎಲ್ಲ ಮುಗ್ದಿತ್ತು. ಹಾಗಾಗಿ ಲಾಲ್ ಬಾಂಬಲ್ಲಿ ಇದೀವಾ ಇಲ್ವಾ ನೋಡೋಣ. ಸೊ ಚಂದನ ತಂಗಿ ಭಾವನಾ ಅಂತ ಹೇಳಿ. ನಾನೇ ಇಲ್ಲ ಫ್ರೆಂಡ್ಸ್, ಯಾವುದೋ ಒಂದು ವೀಡಿಯೋದಲ್ಲಿ ಇದ್ದೀನಿ, ಊಟಕ್ಕೆ ಜೊತೇಲಿ ಕೂತ್ಕೊಂಡು ಊಟ ಮಾಡೋ ವೀಡಿಯೋದಲ್ಲಿ ಯಾವಾಗಲೇ ಕಳಿಸಿದ್ಲಿ ಒಂದು ಮೂರು ವರ್ಷದ ಹಿಂದೆ. ಅದು ಎಲ್ಲಿರುತ್ತಾರೆ ಮೊಬೈಲಲ್ಲಿ, ಬಟ್ ಫೋಟೋದಲ್ಲಿಲ್ಲ. ಅದು ಸಿಕ್ಕಿದ್ರೆ ಕಳಿಸೋ ಚಂದನ. ನೀನು ಎಲ್ಲೋಗಿದೆ ಪಾಪ ಅಮ್ಮ ಮದುವೆ ಟೈಮಲ್ಲಿ? ಎಲ್ಲಿದ್ದೆ ನಿನ್ನ ಫೋಟೋದಲ್ಲಿ ಇಲ್ಲ ನೀನು? ಆ ನಿನ್ನ ಫೋಟೋಕ್ಕೆ ಕರೆಸ್ಕೊಂಡಿಲ್ಲ.
ಇದೀಗ ಬಿರಿಯಾನಿ ಪಾಪ ಬೆಳಗ್ಗೆನೇ ಇದು ಮಾಡಿದ್ಲು, ಆ್ಯಂಡ್ ರಾತ್ರಿ ಗ್ರೇವಿ ಮಾಡಿದ್ಲಲ್ಲ ಅದು. ಸೊ ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವು, ಅದಕ್ಕೆ ಸ್ವಲ್ಪನೇ ಹಾಕಿಸ್ಕೊಂಡಿದ್ದೀನಿ. ಅವಳು ತಿನ್ನು ತಿನ್ನು ಅಂತವಳೆ, ನಂಗೆ ತಿನ್ನೋಕ್ಕಾಗ್ತಾ ಇಲ್ಲ. ಸೊ ತಿಂಡಿ ತಿಂತಾ ಇದ್ದೀನಿ, ಅವಳು ಕೂಡ ಪಾಪಕ್ಕೆ ತಿಂಡಿ ತಿನ್ಸೋಕ್ಕೆ ಅಂತ ಹೇಳಿ ತಿನ್ನಿಸ್ತಾ ಇದ್ದಾಳೆ.
ರೆಡಿ ಇದೆ ಆ್ಯಕ್ಚುಲಿ. ಚಂದನ ಅಥವಾ ಇದು ಸ್ಟ್ರೈಟ್ನಿಂಗ್ ಇದೆ, ಅವಳದು ಸ್ವಲ್ಪ ಕರ್ಲಿ ಇರೋದ್ರಿಂದ. ಸೊ ನಾನು ಮಾಡಿಸ್ಕೊಂಡೆ ನೋಡಿ, ಈ ಥರ ಕಾಣ್ತಾ ಇದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೂ ಕೂಡ ಈ ಥರ ರೆಡಿ ಆಗೋದು ಅಂದ್ರೆ ಇಷ್ಟ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಗಾರೋ ಕಂಪ್ನಿದು ಇದು. ಸೊ ಅಮೆಜಾನ್ ಅಲ್ಲಿ ತಗೊಂಡಿದ್ದಂತೆ. ಇವಳು ತಗೊಂಡಾಗ ಮೂರ್ ಸಾವಿರ ಇತ್ತಂತೆ, ಬಟ್ ಇವಾಗ ಆಫರ್ ನಡೀತಾ ಇದೆ, ಒಂದೂವರೆ ಸಾವಿರ ಇದೆ ಅಮೆಜಾನ್ ಅಲ್ಲಿ. ಅಗಾರೋ ಅಂತ ಕಂಪ್ನಿ ಸಖತ್ತಾಗೈತೆ ನೋಡಿ. ಒಂದು ಟೂ ಮಿನಿಟ್ಸ್ ಮಾಡೋದು ಅಷ್ಟೇ, ನನ್ ಫುಲ್ ಫುಲ್ ಸ್ಟ್ರೈಟ್ನಿಂಗ್ ಆಗಿದೆ. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ಗೂ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸಾಧ್ಯ ಆದ್ರೆ ತಗೊಳ್ಳಿ, ತುಂಬಾ ಆಫರ್ ನಡೀತಾ ಇದೆ, ಒಂದೂವರೆ ಸಾವಿರ ಡಿಸ್ಕೌಂಟ್ ಸಿಗುತ್ತೆ ನಿಮ್ಗೆ. ಅವಳು ಫೀಲ್ ಮಾಡ್ಕೊಂತಾ ಇದ್ದಾಳೆ ಮೂರ್ ಸಾವಿರ ಕೊಟ್ಟು ತಗೊಂಡೆ ಅಂತ ಹೇಳಿ. ಸೊ ಹೆಲ್ಪ್ ಆದ್ರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಚಂದನ ಅವರು ಚಿಕ್ಕಪ್ಪನ ಮಗಳು ಮದುವೆಗೆ ಅಂತ ಸ್ವಲ್ಪ ಶಾಪಿಂಗ್ ಮಾಡಿದ್ದಾಳೆ ಚಿಕ್ಕಪೇಟೆಯಲ್ಲಿ. ಸೊ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಸೊ ಈ ತರ ಒಂದು ಬ್ಯೂಟಿಫುಲ್ ಆದಂತಹ ಡಾಪ್ ತಗೊಂಡಿದ್ದಾಳೆ ಅವಳು. ಮದ್ವೆ ಸೀರೆ ತಗೊಂಡಿದ್ದಾಳೆ, ಅದಕ್ಕೆ ಮ್ಯಾಚಿಂಗ್ ಆಗ್ಬೇಕು ಅಂತ ಹೇಳಿ ಹಸಿರು ಹರಳ್ದು ತಗೊಂಡಿದ್ದಾಳೆ. ಇದು ನೈನ್ ಹಂಡ್ರೆಡ್ ಹೇಳಿದ್ರಂತೆ, ಸೆವೆನ್ ಫಿಫ್ಟಿ ಕೊಟ್ಟಿದ್ದಾಳೆ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿದೆ. ಸೊ ಹೆವಿ ವರ್ಕು, ಅವ್ರದ್ದು ಫಂಕ್ಷನ್ಸ್ ಗಳೆಲ್ಲ ಇದೆ ಇವಾಗ, ಹಾಗಾಗಿ ತಗೊಂಡಿದ್ದಾಳೆ. ಇಲ್ಲಿ ಸ್ವಲ್ಪ ಇದೆ, ಇನ್ನೊಂದ್ ಸ್ವಲ್ಪ ಅವ್ರ ಅಮ್ಮ ಮನೆ ಇದೆ. ಹಾಗೆ ಇದೊಂದು ಸಿಂಪಲ್ ಡಾಬು, ಅಂದ್ರೆ ಸಿಂಪಲ್ ಸೀರೆಗಳಿಗೆ ಹಾಕೊಳ್ಳೋದಿಕ್ಕೆ ಅಂತ ತಗೊಂಡಿದ್ದಾಳೆ. ನೂರ ಐವತ್ತೇನೋ ಮಿಶೋದಲ್ಲಿ ಬುಕ್ ಮಾಡಿದ್ದಾಳಂತೆ.
ಸೊ ನಿಮ್ಗೆ ಹೆಲ್ಪ್ ಆಗಬಹುದು, ಯಾರಾದ್ರೂ ತಗೊಳ್ಳೋರ್ಗೆ ಹೆಲ್ಪ್ ಆಗ್ಬೋದು ಅಂತ ಹೇಳಿ ತೋರಿಸ್ತಾ ಇದೀವಿ. ಅಂಡ್ ಇದು ಬಳೆ ಬಂದು ಚಿಕ್ಕಪೇಟೆಯಲ್ಲಿ ತಗೊಂಡಿರೋದು, ನಿಮ್ಗೆ ಹತ್ತಿರದಿಂದ ತೋರಿಸ್ತೀನಿ. ಸೊ ನೋಡಿ, ಈ ತರ ಹಸಿರಳು ಮತ್ತೆ ಕೆಂಪು ಹರಳು ತರ ಇದೆ. ಹಾಗೆ ಲಕ್ಷ್ಮೀ ದೇವಿದು ಮಧ್ಯ ಮಧ್ಯ ಲಕ್ಷ್ಮೀ ದೇವಿದಿದೆ. ಸೊ ಚೆನ್ನಾಗಿದೆ, ನಮಗೂ ತುಂಬಾ ಇಷ್ಟ ಆಯ್ತು. ಇದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ನ ಕೊಟ್ಟಿದ್ದಾಳೆ ಸೊ ಮಲ್ಲೇಶ್ವರಂ ಅಲ್ಲಿ. ಹಾಗೆ ಇದಕ್ಕೆ ಎಕ್ಸ್ಟ್ರಾ ಟೂ ಹಂಡ್ರೆಡ್ ರುಪೀಸು ನಾಲ್ಕು ಬಳೆ ಇದೆ. ಇದಕ್ಕೆ ಹಸಿರು ಹವಳ ಬರುತ್ತಲ್ಲ, ಹಸಿರು ಮತ್ತೆ ಕೆಂಪು ಹವಳ, ಆ ತರ ಇದೆ ಡಿಸೈನು. ಸೊ ಇದಕ್ಕೆ ಈ ತರ ಇವಳು ಮ್ಯಾಚಿಂಗ್ ಮಾಡೋಕ್ಕೋಸ್ಕರ, ಅಂದ್ರೆ ಟೋಟಲ್ ಫೈವ್ ಹಂಡ್ರೆಡ್ ರುಪೀಸ್. ನೀವು ಯಾವ ರೀತಿ ಬೇಕಾದ್ರೂ ಮ್ಯಾಚ್ ಮಾಡ್ಕೋಬಹುದು. ನಿಮ್ಗೆ ಯಾವ ತರ ಆಗುತ್ತೆ, ಅಥವಾ ಸಿಂಗಲ್ ಬಳೆ ಹಾಕೋತೀರಾ, ಅಥವಾ ಈ ತರ ಹಾಕೋತೀರಾ, ಅಥವಾ ಮಧ್ಯ ಕಲರ್ ಕಲರ್ ಬಳೆ ಹಾಕೊಂಡು ಮ್ಯಾಚ್ ಮಾಡ್ಕೋತೀರಾ. ಸೊ ನಿಮ್ಗೆ ಇಷ್ಟ ಬಂದಾಗ ನೀವು ಮಾಡ್ಕೋಬಹುದು. ಸಖತ್ತಾಗೈತೆ ಬಳೆ. ಸೊ ಗೋಲ್ಡ್ ರೀತಿನೇ ಇದೆ, ಗೋಲ್ಡ್ ಪ್ಲೇಟೆಡ್ ಅಂತ ಹೇಳ್ತೀವಲ್ಲ ಆ ರೀತಿನೇ ಇದೆ. ಸೊ ನೋಡಿ, ನಿಮ್ಗೂ ಕೂಡ ಏನಾದ್ರೂ ಐಡಿಯಾಸ್ ಬರಬಹುದು ತಗೊಳ್ಳೋದಿಕ್ಕೆ. ಆ್ಯಂಡ್ ಇದೊಂದು ಯಾವುದೋ ಒಂದು ಸಿಂಪಲ್ ಆಗಿ ತಗೊಂಡಿದ್ದಾಳೆ, ಹಂಡ್ರೆಡ್ ರುಪೀಸ್ ಅಂತೆ, ನಾಲ್ಕು ಬಳೆ ಬಂದಿದೆ. ಸೊ ಇದು ಫ್ಯಾನ್ಸಿ ಸೀರೆಗಳು ಹಾಕೊಂಡ್ರೆ ನೀವು ಫ್ಯಾನ್ಸಿ ಸೀರೆಗಳು ಹಾಕೋಬಹುದು, ತುಂಬಾ ಚೆನ್ನಾಗಿರುತ್ತೆ. ಈ ತರ ವೈಟ್ ಅಂಡ್ ಕಲರ್ ಕಲರ್ ಅಲ್ಲೆಲ್ಲ ಸಿಗುತ್ತೆ ನಿಮ್ಗೆ ನೋಡಿ ಈ ತರ. ಸೊ ಹಂಡ್ರೆಡ್ ರುಪೀಸ್ ವರ್ತ್ ಅಂತ ಹೇಳ್ಬಹುದು. ಮತ್ತೆ ಇದೊಂದು ನನ್ಗೆ ತುಂಬಾ ಕ್ಯೂಟ್ ಆಗೈತೆ, ನವಿಲ್ ತರ, ನವಿಲ್ದು ಗರಿ ಬರುತ್ತಲ್ಲ, ಸೊ ಆ ತರ ಡಿಸೈನ್ ಇದೆ ನೋಡಿ, ಹತ್ರದಿಂದ ತೋರಿಸ್ತೀನಿ. ಸೊ ಇದನ್ನ ಮಲ್ಲೇಶ್ವರಂ ಅಲ್ಲಿ ತಗೊಂಡಿರೋದಂತೆ, ಟೂ ಹಂಡ್ರೆಡ್ ರುಪೀಸ್. ಸೊ ಓಲೆನೂ ಇತ್ತಂತೆ, ಓಲೆ ಎಲ್ಲೋ ಮಿಸ್ ಆಗಿದೆ ನೋಡಿ ಈ ತರ. ಸೊ ಚೋಕರ್ ರೀತಿನೂ ಹಾಕೋಬಹುದು, ಅಥವಾ ಡ್ರೆಸ್ಸು, ಕುರ್ತೀಸು. ನನ್ನ ಪ್ರಕಾರ ಇದು ಕುರ್ತಾಗೆ ಹಾಕೊಂಡ್ರೆ ತುಂಬಾ ಲುಕ್ಕಾಗಿ ಕಾಣುತ್ತೆ. ಸೊ ಇನ್ನೂರು ರೂಪಾಯಿದು ಸಖತ್ತಾಗಿದೆ, ವರ್ತ್ ಅಂತ ಅನ್ಸುತ್ತೆ. ಅಂಡ್ ಇದೊಂದು ಪುಟಾಣಿ ಓಲೆ ತಗೊಂಡಿದ್ದಾಳೆ, ಹಂಡ್ರೆಡ್ ರುಪೀಸ್ ಅಂತೆ. ನನಗೇನೋ ಸ್ವಲ್ಪ ಜಾಸ್ತಿ ಆಯ್ತು ಅಮೌಂಟು ಅಂತ ಅನ್ನಿಸ್ತು. ಹಾಗೆ ಅವರ ಚಿಕ್ಕಪ್ಪನ ಮಗಳದು ರಿಸೆಪ್ಷನ್ಗೆ ಒಂದು ಸೀರೆ ತಗೊಂಡಿದ್ದಾಳೆ. ಸೀರೆಗಳಿಲ್ಲ, ತೋರಿಸ್ತಿದ್ದೆ ನಾನು, ಬ್ಲೌಸ್ ಹೊಲ್ಸಕ್ ಕೊಟ್ಬಿಟ್ಟಿದ್ದಾಳೆ, ಸೀರೆಗಳಿಲ್ಲ. ಸೊ ಆ ರಿಸೆಪ್ಷನ್ಗೆ ತಗೊಂಡಿದ್ದಾಳೆ, ಅದಕ್ಕೆ ಮ್ಯಾಚಿಂಗ್ ಬಳೆ ಅಂತ ಹೇಳಿ ಪರ್ಪಲ್ ಕಲರ್ ತಗೊಂಡಿದ್ದಾಳೆ, ಹಂಡ್ರೆಡ್ ರುಪೀಸ್ ಅಂತೆ. ಸೊ ಎರಡು ಬಳೆನ ಮ್ಯಾಚಿಂಗ್ ಮಾಡ್ಕೊಂಡಿದ್ದಾಳೆ. ನಾನು ಓಪನ್ ಮಾಡ್ತಾ ಇಲ್ಲ, ಹಾಗೆ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಇದು ಅವರು ಅವರ ಹಬ್ಬಿ ಹೋದಾಗ, ಮದ್ವೆ ಆದಾಗ ಸ್ಟಾರ್ಟಿಂಗ್ ಹೈದರಾಬಾದ್ಗೆ ಹೋಗಿದ್ರು. ಸೊ ಅವಾಗ ತಂದಿರೋದು, ಹಂಡ್ರೆಡ್ ರುಪೀಸ್ ಅಂತೆ, ಹೈದರಾಬಾದಲ್ಲಿ ತಂದಿರೋದು ನೋಡಿ. ಈ ತರ ನಾವು ಹೋದಾಗ ಒಂದೊಂದು ಒಂದೊಂದು ಪಿಕ್ ಮಾಡಿದಾಗ ಸೊ ನಮಗೆ ಮೆಮೊರಿ ಇರುತ್ತೆ. ಒಂದು ಟೆನ್ ಇಯರ್ಸ್ ಆದ್ರೂ ಇಂಥದ್ದು ಹೋಗಿದ್ದು ನಾವು ತಗೊಬಂದು ಅಂತ ಹೇಳಿ ಮೆಮೊರಿ ಇರುತ್ತೆ. ಸೊ ತುಂಬಾ ಕ್ಯೂಟ್ ಆಗಿದೆ ನೋಡಿ, ಎಷ್ಟು ಒಂಥರ ಫ್ಲವರ್ ಡಿಸೈನ್ಸು, ಹೂಗಳ ತರ ಇದೆ, ಸಖತ್ತಾಗೈತೆ. ಅಂಡ್ ಫೈನಲಿ ಮದ್ವೆಗೆ ಮತ್ತೆ ಫಂಕ್ಷನ್ಸ್ ಎಲ್ಲ ಇದೆಯಲ್ಲ, ಅದಕ್ಕೆ ಸೆಟ್ ತಗೊಬಂದಿದ್ದಾಳೆ ಚಿಕ್ಕಪೇಟೆಯಲ್ಲಿ. ಸೊ ಒಂದೂವರೆ ಸಾವಿರ ಅಂತೆ. ಇದಕ್ಕೆ ಓಲೆ ಬಂದಿಲ್ಲ. ಸೊ ಒಂದು ಚೋಕರ್ ರೀತಿ ಒಂದು, ಹಾಗೆ ಒಂದು ದೊಡ್ಡದು ಲಾಂಗ್ ಹಾರ ತರ ಇದೆ. ಈ ಚೋಕರ್ ತರನು ಹಾಕೋಬಹುದು, ಅಥವಾ ಇಲ್ಲಿ ತನಕ ನೆಕ್ಲೆಸ್ ತರನು ಹಾಕೋಬಹುದು. ಅಂಡ್ ಅವಳಿಗೆ ಗ್ರೀನ್ ಹರಳು ಬೇಕು ಅಂತ ಹೇಳೇನೆ ಗ್ರೀನ್ ಅಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ ತಗೊಬಂದಿರೋದು ಅವಳ ದಾರ ಸೀರೆಗೆ, ಅಂದ್ರೆ ತಂಗಿ ಮದ್ವೆಗೆ ಸೀರೆ ಹಾಕೊಂತಾಳಲ್ಲ, ಅದಕ್ಕೆ ಮ್ಯಾಚಿಂಗ್ ಆಗ್ಬೇಕಂತ ಹೇಳಿ ಸೊ ಗ್ರೀನ್ ಹರಳಲ್ಲಿ ತಗೊಬಂದಿದ್ದಾಳೆ. ಎಲ್ಲ ಮ್ಯಾಚ್ ಮಾಡಿದ್ದಾಳೆ. ಈ ಸೊಂಟದ ಪಟ್ಟಿಗೂನು ಇದಕ್ಕೂ ಮ್ಯಾಚ್ ಆಗಲಿ ಅಂತ ಹೇಳಿ ಎಲ್ಲ ಈ ಥರ ತೊಗೊಂಡಿದ್ದಾಳೆ. ಸಖತ್ತಾಗಿ ಮ್ಯಾಚ್ ಆಗ್ತಾ ಇದೆ, ನಮ್ಗೆ ಇಷ್ಟ ಆಯಿತು. ಸೊ ಇದು ಸೆವೆನ್ ಹಂಡ್ರೆಡು, ಇದು ಒಂದೂವರೆ. ಸೊ ಅಂದ ಗ್ಯಾರಂಟಿ ಇದೆ, ಫುಲ್ಲು ಗೋಲ್ಡ್ ಪ್ಲೇಟೆಡ್. ನಿಮಗೆ ಅಷ್ಟು ಸುಲಭವಾಗಿ ಯಾರು ಹೇಳೋಕ್ಕೆ ಆಗಲ್ಲ ಇದು ಏನು ಗೋಲ್ಡ್ ಅಲ್ಲ ಅಂತ ಹೇಳಿ. ಆ ಥರ ಇದೆ, ಸಖತ್ತಾಗಿದೆ. ಆ್ಯಂಡ್ ಗ್ಯಾರಂಟಿನೂ ಕೂಡ ಇದೆಯಂತೆ. ಸೊ ನೀವು ಅಲ್ಲಿ ಇಲ್ಲಿ ತಗೊಳ್ಳೋದಕ್ಕಿಂತ ಈ ಥರ ಚಿಕ್ಕಪೇಟೆಗೆ ಹೋಗಿ ತಗೊಂಡ್ರೆ ತುಂಬ ವರ್ತ್ ಅಂತ ಅನಿಸುತ್ತೆ. ಆ್ಯಂಡ್ ನಿಮಗೆ ಇದೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೆಲ್ಪ್ ಆಗಿದ್ರೆ, ನಿಮ್ಗೆ ಏನಾದರೂ ಐಡಿಯಾ ಏನಾದರೂ ಸಿಕ್ಕಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ. ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀವಿ ನಾನು ಚಂದು. ಸೊ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗೋಯ್ತು. ಎದ್ದೋಳು ಎದ್ದಂಗೆ ಹೋಯ್ತೀನಿ ಅಂದೆ, ಆಲ್ರೆಡಿ ಟೈಮ್ ಆಗೋಗಿದೆ. ಸೊ ಹೊರಟೆ. ಆ್ಯಂಡ್ ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಕಮೆಂಟ್ ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಗೈಸ್, ಬಾಯ್.